ಎಲ್ಲರೂ ನಮಸ್ಕಾರ. kothalwadi ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ಬಹಳ ಖುಷಿ ಇದೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಅಮ್ಮ ತಾಯಿ ಪುಷ್ಪ ಅರುಣ್ ಕುಮಾರ್ ಮ್ಯಾಮ್ ಅವರ ಚೊಚ್ಚಲ ನಿರ್ಮಾಣ. ಅವರು ಮುಂಚೂಣಿಯಲ್ಲಿ ನಿಂತು ಎಲ್ಲರಿಗೂ ಗೊತ್ತಿರುವ ಹಾಗೆ ತುಂಬಾ ದಿನದಿಂದ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇವತ್ತು ರಿಲೀಸ್ ಆಗಿದೆ, ಬಹಳ ಖುಷಿ ಇದೆ. ನಾನು ಈ ಸಿನಿಮಾದಲ್ಲಿ ಭಾಗಿಯಾಗಿರೋದು ನನಗೆ ಖುಷಿ ಇದೆ. ಆ, ಇವತ್ತು ಎಲ್ಲರೂ ಹೇಳ್ತಾ ಇರೋದು ಸಿನಿಮಾಟೋಗ್ರಫಿ ಆಗಿರ್ಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಲಿ, ಆ ಥಿಯೇಟರ್ಗಳ ಎಕ್ಸ್ಪೀರಿಯನ್ಸ್ ಇಷ್ಟ ಆಗ್ತಾ ಇದೆ. ನಮ್ಮ ಚಿತ್ರದಲ್ಲಿ ನಟಿಸಿರುವಂತಹ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಅಭಿನಯ, ರಾಜೇಶ್ ನಟರಂಗ್ ಸರ್ ಅವರ ಅಭಿನಯ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಸೊ ರಿಯಲಿ ಹ್ಯಾಪಿ. ಮೊತ್ತ ಮೊದಲ ಬಾರಿಗೆ ನಾನು ಕೂಡ ಒಂದು ಆಕ್ಷನ್ ಇರುವಂತಹ ಪಾತ್ರ ಮಾಡಿದ್ದೀನಿ. ಹಳ್ಳಿ ಸೊಗಡಿರುವಂತಹ ಸಿನಿಮಾ, ನಮ್ಮ ಮಣ್ಣಿನ ಕತೆ. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಆ, ನೀವು ಕೂಡ ನೋಡಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂತ ಥಿಯೇಟರ್ ಎಕ್ಸ್ಪೀರಿಯನ್ಸ್ kothalwadi ಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಆದಷ್ಟು ಬೇರೆ ಬೇರೆ ರೀತಿಯ ಸಿನಿಮಾಗಳು ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ. ಅದೇ ಜನರಿಗೆ ಯಾವ ತರ ಇಷ್ಟ ಆಗ್ಬೇಕು ಅನ್ನೋದು ನೋಡ್ಬೇಕು. ಸೊ ಏನೇ ಇದ್ರು ಎಂಡ್ ಆಫ್ the day ಆಡಿಯನ್ಸೇ Mahaprabhu. So ಅವ್ರಿಗೆ ಏನ್ ಇಷ್ಟ ಆಗುತ್ತೆ ಅದನ್ನ ಮಾಡಕ್ ಪ್ರಯತ್ನ ಪಡ್ತಾ ಇರ್ತೀನಿ. ಸೊ ವರ್ಸಟಾಲಿಟಿ ಇದೆ, ಅಂದ್ರೆ ಒಂದರಿಂದ ಒಂದು ಚೇಂಜಸ್ ಮಾಡ್ತಾ ಪ್ರಯತ್ನ ಪಡ್ತಾ ಇದ್ದೀನಿ. ಆಮೇಲೆ ಎಂಡ್ ಆಫ್ the day ಜನರಿಗೆ ಇಷ್ಟ ಆಗ್ಬೇಕಷ್ಟೇ. ಅದು ಏನೇ ಮಾಡಿದ್ರು ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗ್ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನಾನು ಅಷ್ಟೇ. Thank you.